ಚಾಮುಂಡೇಶ್ವರಿ ದೇವಿಗೆ ಪೂಜೆ ಮಾಡುವುದು ಶಕ್ತಿಯ, ಸಂರಕ್ಷಣೆಯ ಹಾಗೂ ದುಷ್ಟಶಕ್ತಿಗಳ ನಿವಾರಣೆಗೆ ಸಂಬಂಧಿಸಿದ ಆರಾಧನೆಯಾಗಿದೆ. ಇಲ್ಲಿದೆ ಒಂದು ಸರಳ ಹಾಗೂ ಶ್ರದ್ಧಾಪೂರ್ವಕ ಪೂಜೆಯ ವಿಧಾನ. ಚಾಮುಂಡೇಶ್ವರಿ ದೇವಿಯ ಪೂಜೆ ವಿಧಾನ ಸರಳ ರೀತಿಯಲ್ಲಿ. ಪೂಜೆ ಮಾಡಲು ಬೇಕಾಗುವ ಸಾಮಗ್ರಿಗಳು: ದೇವಿಯ ಚಿತ್ರ ಅಥವಾ ಮೂರ್ತಿ, ಹಾಲು, ತುಪ್ಪ, ಬೆಲ್ಲ ಮತ್ತು ಗಂಧ, ಹೂವುಗಳು, ಕೆಂಪು ಹೂಗಳು ಶುಭಕರ, ಕುಂಕುಮ, ಅಕ್ಷತೆ, ಕರ್ಪೂರ, ನೈವೇದ್ಯ, ಪಾಯಸ, ಹಣ್ಣು, ಕಾಳು, ದೀಪ, ಎಣ್ಣೆ ಅಥವಾ ತುಪ್ಪದ ದೀಪ, ಬೆಳೆಯ ಬೇಳೆ, ತುಳಸಿ ಎಲೆ ಅಥವಾ ಬಿಲ್ವಪತ್ರ, ಧೂಪ, ಅರಿಶಿಣ. ಪೂಜೆ ಕ್ರಮ: ಒಂದು. ಸ್ವಚ್ಛತೆ. ಪೂಜೆಗೆ ಮುಂಚೆ ಸ್ನಾನ ಮಾಡಿ, ಮನೆಯನ್ನು ಮತ್ತು ದೇವಾಲಯ ಸ್ಥಳವನ್ನು ಶುದ್ಧಪಡಿಸಿ. ಎರಡು. ದೇವಿಯನ್ನು ಆಮಂತ್ರಣೆ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡಾಯೈ ವಿಚ್ಚೆ ಎಂಬ ಮಂತ್ರದಿಂದ ದೇವಿಯನ್ನು ಆಮಂತ್ರಿಸಿ. ಮೂರು. ಆಸನಾರೋಹಣ ಮತ್ತು ಸನ್ನಿಧಾನ. ದೇವಿಯನ್ನು ಆಸನಾರೋಹಣ ಮಾಡಿಸಿ, ಗಂಧ, ಕುಂಕುಮ, ಅರಿಶಿಣ ಅರ್ಪಿಸಿ. ನಾಲ್ಕು. ಅರ್ಚನೆ. ನೂರ ಎಂಟು ಅಕ್ಷತೆಗಳೊಂದಿಗೆ ದೇವಿಯ ನಾಮಾವಳಿ, ಅಷ್ಟೋತ್ತರ ಶತನಾಮಾವಳಿ ನುಡಿದು ಅರ್ಪಿಸಬೇಕು. ಐದು. ಪೂಜೆ ಮಾಡುವುದು. ಧೂಪದೀಪದ ನೆರಳು ತೋರಿಸಿ, ನೈವೇದ್ಯ ಅರ್ಪಿಸಿ, ಪಾಯಸ ಅಥವಾ ಯಾವುದೇ ಸಾತ್ವಿಕ ಆಹಾರ. ಆರು. ಸ್ತೋತ್ರ ಪಠಣ. ಚಾಮುಂಡೇಶ್ವರಿ ಅಷ್ಟೋತ್ತರ ಶತನಾಮಾವಳಿ ಅಥವಾ ಅಪರಾಜಿತಾ ಸ್ತೋತ್ರ, ದೇವಿ ಕವಚ, ಅರ್ಧನಾರಿ ನಟೇಶ್ವರ ಸ್ತೋತ್ರ ಇವು ಪಠಿಸಬಹುದು. ಏಳು. ಅಂತ್ಯಹಾರತಿ. ಭಕ್ತಿಯಿಂದ ಅರ್ಪಿಸಿ, ದೇವಿಗೆ ಕೃತಜ್ಞತೆ ಸಲ್ಲಿಸಿ. ವಿಶೇಷ ಸೂಚನೆ: ಮಂಗಳವಾರ, ಶುಕ್ರವಾರ, ನವರಾತ್ರಿ ಹಾಗೂ ಅಮಾವಾಸ್ಯೆ, ಪೂರ್ಣಿಮೆಯಂದು ಪೂಜೆ ಮಾಡುವುದು ಬಹುಪರಿಣಾಮಕಾರಿಯಾಗಿದೆ. ತಮಗೆ ಸಾಧ್ಯವಾದಷ್ಟು ಭಕ್ತಿಪೂರ್ವಕವಾಗಿ ಮಾಡುವುದು ಮುಖ್ಯ.